ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಇದು ಹತ್ತಿ ಮರ ಅಂತ. ಹತ್ತಿಕಾಯಿ ಈ ಥರ ಬಿಟ್ಟಿತ್ತ ನೋಡಿ. ನೋಡಿ ಫ್ರೆಂಡ್ಸ್, ಇದೇ ಹತ್ತಿಕಾಯಿ. ಇದನ್ನು ಕಿತ್ಕೊಂಡೋಗಿ ನಾವು ಪಲ್ಯ ಮಾಡಬೇಕು. ಅದಕ್ಕೆ ಇವಾಗೆಲ್ಲ ಕೀಳ್ತೀನಿ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಇದೇ ಹತ್ತಿ ಮರ. ಇನ್ನೂ ಚಿಕ್ಕದೈತಿ, ಇದಕ್ಕಿಂತ ದೊಡ್ಡ ಮರಗಳು ಇರ್ತವೆ ಫ್ರೆಂಡ್ಸ್. ಇದು ಇನ್ನೊಂದು ಈ ಕಡೆ ಒಂದಿದೆ, ಇನ್ನೂ ಎರಡು ಮೂರು ಇದ್ದಾವೆ. ಅದು ಅಲ್ಲೊಂದು ಸಣ್ಣದೈತೆ, ಅದಿನ್ನೂ ಕಾಯಿ ಬಿಟ್ಟಿಲ್ಲ. ಅದು ಗಂಡು ಹತ್ತಿ ಮರ ಇರಬೇಕು ಮೋಸ್ಟ್ಲಿ, ಅದಕ್ಕೆ ಬಿಟ್ಟಿಲ್ಲ. ಇದು ಹೆಣ್ಣು ಹತ್ತಿ ಮರ, ಅದಕ್ಕೆ ಬಿಟ್ಟೈತೆ. ನೋಡಿ ಫ್ರೆಂಡ್ಸ್, ಈ ಥರ ಬಿಟ್ಟಿದ್ದಾವೆಲ್ಲ ಗೊಂಚಲು ಗೊಂಚಲು ಇವು. ಇದೇನೋ ನೈಟ್ ರಾತ್ರಿ ಟೈಮು ಲೈಟ್ ಹತ್ತಿದಂಗೆ ಹತ್ತುತ್ತವಂತೆ, ಅವಾಗ ಕಾಯಿ. ಇದು ಹೂವು ಎಲ್ಲ ಹತ್ತಿ ಕಾಯಿ ಒಳಗಿರ್ತವೆ ಇದ್ರ ಹೂವು ಅಂತಂದರೆ. ಬಾ ಬಾ ಇಲ್ಲಿ ಬಾ, ಕಿತ್ಕೊಡ್ತೀನಿ. ಇವಾಗ ಕೀಳೋಣ ಫ್ರೆಂಡ್ಸ್. ನಾನು ಒಂದು ಸ್ಟೂಲ್ ಹಾಕ್ಕೊಂಡಿದ್ದೀನಿ, ಇವಾಗ ಸ್ಟೂಲ್ ಹಾಕ್ಕೊಂಡಿದ್ದೀನಿ. ಇವಾಗ ಹತ್ಬೇಕು ಫ್ರೆಂಡ್ಸ್, ಬಿದ್ದರೆ. ಏ ಬಾರ, ಏ ಅಪ್ಪಯ್ಯ, ಏ ತಮ್ಮ ಬಾ ಇಲ್ಲಿ, ಆ ಹುಡ್ಗನ್ ಕಳಿಸು, ಬಾ ಇಲ್ಲಿ ಬಾ. ಸರಿಯಾದ ಟೈಮಿಗೆ ಬಂದ ಫ್ರೆಂಡ್ಸ್, ಒಂದು ಹುಡುಗ ಬರ್ತಿದ್ದಾನೆ. ನನಗೆ ಹತ್ತಕ್ಕಾಗದು, ಹತ್ತಿ ಮತ್ತು ಕಿತ್ತರೆ ಎಲ್ಲಿ ಮತ್ತು ಬಿದ್ದರೆ ಸೊಂಟ ಗಿಂಟ ನೋವು ಮಾಡ್ಕೊಂಡ್ರೆ, ಮೊದಲೇ ಸೊಂಟ ನೋವಾಗೈತೆ ನಿಂದು. ಇಲ್ಲೂ ತುಂಬ ಇದಾವೆ ಫ್ರೆಂಡ್ಸ್, ಇದೆಲ್ಲ ಬರ್ತಿದ್ದಾವೆ, ಅಲ್ಲಿ ಮೇಲೆಲ್ಲಿದ್ದಾವೆ, ಇಲ್ಲ ಅಷ್ಟೇ. ಹಾಂ, ಹತ್ತಿಕಾಯಿ ಕಿತ್ಕೊಡ್ತೀಯಾ ಇವನು?
ಕಾಯನು.
ಹಾಂ, ಇಲ್ಲಿ ಕಾಯ ಬೇಕು ನೋಡಿ ಫ್ರೆಂಡ್ಸ್. ಈ ಹುಡುಗ ಕಿತ್ಕೊಡ್ತಾನೆ, ನಾನು ಹತ್ತಲಿಲ್ಲ, ಇವಷ್ಟು ಕಿತ್ಕೊಡು. ಬಾ ಇಲ್ಲಿ, ನಿನ್ನ ಲಂಗದಕ್ಕೆ ಹಾಕ್ತೀನಿ ಬಾ. ಆ ಥರ ಗೊಂಚಲು ಗೊಂಚಲು ಕೊಡಿ. ನೋಡಿ ಫ್ರೆಂಡ್ಸ್, ಈ ಥರ ಇದ್ದಾವೆ. ತಡಿ, ಈ ಕೊಯ್ಲಿ ಲಂಗದಕ್ಕೆ ಹಾಕ್ತೀನಿ ಬಾ ಇಲ್ಲಿ, ಹತ್ರ ಬಾ ಇಲ್ಲಿ. ಲಂಗ ಇಡಿ, ಲಂಗ ಇಡಿ, ಹಂಗೆ ನಿಂತ್ಕ, ಅದ್ರೊಳಗೆ ಹಾಕ್ತೀನಿ. ಹಾಂ, ಇಲ್ಲೇ ನಿಂತಿರು, ಬಾ ಈ ಕಡೆ ಬಾ ಹತ್ರ. ಅಲ್ಲೇ ಇರು. ಅವಕ್ಕೇನಾಗಲ್ಲ, ಇರುವೆ ಇವು, ಜಿಡ್ಡಿ ಇರುವೆ ಅಷ್ಟೇ. ನೋಡಿ ಫ್ರೆಂಡ್ಸ್, ದಿಮ್ನಾಗ ಹಿಡ್ಕೊಂಡು ನೀನು ಲಂಗ ಕಾಯಿ ಬಿಟ್ಟಿಯ.
ಅಲ್ಲಿ
ಹ್ಞೂ, ಈಗ ಇದು ಸಿಗಲ್ಲ ಅವಷ್ಟು ರೀ.
ನೋಡಿ ಫ್ರೆಂಡ್ಸ್, ಯಾರಿಗುಂಟು ಯಾರಿಗಿಲ್ಲ ಇವು. ಪಾಪ ಈ ಹುಡುಗ ಕಿತ್ಕೊಡ್ತಿದ್ದಾನೆ ನೋಡಿ ಫ್ರೆಂಡ್ಸ್. ಇನ್ನೂ ಸ್ವಲ್ಪ ಮುಂದಕ್ಕೆ ಅದನ್ನ ಅಷ್ಟೇ ನಿಂತು ನೋಡಿ ಫ್ರೆಂಡ್ಸ್, ಇಲ್ಲಿ ತುಂಬ ಇದ್ದಾವೆ. ಇತ್ತಾತ ಬಾ, ಇತ್ತಾತ. ಇವು ಇವ್ರಿಗೆ ಹಾಂ ಶುಗರು BP ಇರ್ತತಲ್ಲ, ಅವ್ರಿಗೆ ಇದನ್ನು ಪಲ್ಯ ಮಾಡಿ ತಿನ್ನಿಸ್ಬೇಕು. ಇದನ್ನು ಪಲ್ಯ ಮಾಡಿ ತಿಂದರೆ ಒಳ್ಳೇದಂತಿದು ಆರೋಗ್ಯಕ್ಕೆ. ಕೆಳಗೆಲ್ಲ ಬಿದ್ದಿದೆ, ತೊಳಿತೀವಿ. ಈ ಥರ ಹಾಲು ಬರ್ತವೆ ಫ್ರೆಂಡ್ಸ್, ಈ ಥರ ಕಿತ್ತರೆ. ಸರಿ, ಪಾಪ ಹುಡುಗಿ ನಿಂತು ಬಿಟ್ಟಿದ. ಇತ್ತ ಬಾ. ಹಾಂ, ಅಲ್ಲೇ ಇರ್ತೀಯಾ? ದಿಮ್ನಾಗ ಹಿಡ್ಕ, ಬಿಡಬೇಡ. ನೋಡಿ ಫ್ರೆಂಡ್ಸ್, ಇಷ್ಟೊಂದು ಇದ್ದಾವೆ, ಎಲ್ಲ ಕೆಳಗೆಲ್ಲ ಉದುರ್ತಿದೆ ಹಾಕಿತ್ತು. ಹತ್ತಿಕಾಯಿ
ಏನಮ್ಮ ಎಲ್ಲ ಹೇಳಿಲ್ಲ, ಹತ್ತಿ ಹಣ್ಣು ಅಂತ ಅಲ್ಲ.
ಹತ್ತಿಕಾಯಿ ಅವು ಕಾಯಲ್ಲ.
ನೋಡಿ ಫ್ರೆಂಡ್ಸ್, ಇದು ಹತ್ತಿಕಾಯಿ.
ಹತ್ತಿ ಹಣ್ಣು
ಅಲ್ರಿ, ಹತ್ತಿಕಾಯಿ ಏನು?
ಹತ್ತಿಕಾಯಿ ಇದನ್ನ ಪಲ್ಯ ಮಾಡ್ತೀವಿ.
ಪಲ್ಯ ಮಾಡೋದು ಮಾಡ್ಬಾರ್ದನ್ರಿ ಅವನು ಕಾಯಿ.
ಪಲ್ಯ ಮಾಡ್ಬೇಕು, ಒಳ್ಳೇದು ಆರೋಗ್ಯಕ್ಕೆ. ಎಷ್ಟಾದ್ರು ನೋಡಿ.
ತುಪ್ಪರಿಕಾಯಿ ಅದಾವ.
ಪಲ್ಯ ಚಲೋ ಆಗತ್ತೇನ್ರಿ ಅದು?
ತುಪ್ರಿಕಾಯಿ ಅಲ್ಲ ಇದು,
ನೋಡ್ರಿ, ತುಪ್ಪರಿಕಾಯಿ ಜಗ್ಗದವು.
ಪಲ್ಯ ಚಲೋ ಆಗತ್ರಿ.
ತುಪ್ರಿಕಾಯಿ ಅಲ್ರಿ ಅದು.
ಅಲ್ಲಲ್ಲಿ ಅದಾವಲ್ಲ, ಅವಲ್ಲ. ತುಪ್ಪರಿಕಾಯಿ ಇಲ್ಲ ಅಂದ್ರೆ ಹಂಗೆ ಕಾಣ್ತಾವ್ರಿ ಅವು.
ಅವಲ್ಲ, ಅಲ್ಲ ಅಲ್ಲ, ಇದು ಈ ಮರ ರೀ, ಇಲ್ಲೈತಲ್ಲ ಈ ಮರ.
ಹ್ಞೂ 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 ಇದು ಇದು ತುಪ್ಪರಿಕಾಯಿ ಅನ್ರಿ.
ಕಿತ್ಕೊಡಪ್ಪಿ ಗೊಂಚಲು ಗೊಂಚಲು.
ಅದು ಅಲ್ಲನ್ರಿ, ತುಪ್ಪರಿಕಾಯಿ ಅಲ್ಲನ್ರಿ ಅದು.
ಯಾವ ಅಲ್ಲ ಅವು,
ಇದು ಒಂದನ್ರಿ ತುಪ್ಪರಿಕಾಯಿ.
ಯಾವ ಈ ತುಪ್ರಿಕಲ್ಲ ರೀ ಇವು, ಇದೊಂಥರ ಮರ.
ಅಯ್ಯ, ತುಪ್ಪರಿಕಾಯಿ
ಸಾಕ್ ಬಿಡು ಅಪ್ಪಿ, ಇನ್ನೊಂದ್ ದಿನ ಕಿತ್ತು. ನಿನ್ ಮೊಮ್ಮಗಳು ಇದ್ರಾಗ ಹಾಕಿದೀನಿ ಲಂಗದಕ್ಕೆ, ಬೈಬೇಡ್ರಿ.
ಹೆಂಗ ಸೌತೆಕಾಯಿ ಪಲ್ಯ ಮಾಡ್ತೀವಲ್ಲ ಅಷ್ಟೇ ಮಾಡ್ತೀವಿ.
ಏನನ್ರಿ ನಮಗೂ
ನಾವು ಇದು ಸಾಕ ಕೀಳ್ತೀಯ.
ಬಿಡ್ರಿ, ಇನ್ನೊಂದಿನ ಪಲ್ಯಕ್ಕೆ ಬರ್ರಿ.
ಮತ್ತೆ ಇನ್ನೇ ಬಂದಾಗ ಯಾರು ಹರ್ಕೊಂಡ್ರೆ ಬಿಡು.
ಹಾಂ, ಹರ್ಕೊಂಡು ಹೋಗ್ರ.
ಅದ ಗಿಡ ಬಡ್ಡೆಗೆ ಅದಾವು.
ಇದು ಇಲ್ಲಿ
ಒಡ್ಡೆಗದ ನೋಡ್ರಿ ಅವು.
ಹಾಂ, ಇನ್ನೂ ಜಗ್ಗದವೆ, ಅಲ್ಲೇ ಸಿಗಲ್ಲ, ಇಲ್ಲಿ ಬಡ್ಡ್ಯಾಗ ಅಷ್ಟೇ ಸಿಗ್ತವೆ.
ಅದಾಡ್ರಿ, ಜಗ್ಗದ ಬರ್ರಿ ಇನ್ನು.
ಇದು ಒಂದ ಗಿಡ ಅಂತ ಗಿಡ.
ಹಾಂ, ಇದೊಂದೇ ಗಿಡ, ಇಲ್ಲಿ ಮೇಲಿದಾವೆ, ಮೇಲಿರೋ ಸಿಗಲ್ಲ.
ಅವನ್ನ
ನಿನ್ನ ಮೊಮ್ಮಗಳು ಅಂಗ್ಳಕ್ಕೆ ಹಾಕಿದ್ದೀನಿ, ಬೈಬೇಡ,
ಒಂದು
ಬರ್ರಿ.
ಬೈಕೆ ಮಾಡಿ ನೋಡಿ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಹಾಲು ಹೊಳ್ತವೆ.
ಹಾಲು ಅದಾವಂತ, ಹಾಲು ಬೀಳ್ತಾವನ.
ಈ ಥರ ಹಾಲು ಹೊಲ್ಡೋದು ಏನಾಗಲ್ಲ, ನೀರೊಳಗೆ ಹಾಕಿ ತೊಳ್ದು.
ಅಲ್ರಿ ಅಕ್ಕಾರ, ಏನ್ ರೇಖ ಅಕ್ಕ, ನೀವು ಒಲೆ ಹಾಕೊಂಡ.
Thanks ಅಪ್ಪಿ. ನೋಡಿ ಫ್ರೆಂಡ್ಸ್, ಇವಾಗ ತಂದಿದ್ದೀನಿ ಮನೆಗೆ. ಇವಾಗ ಚೆನ್ನಾಗಿ ತೊಳಿಬೇಕು ಇವನ್ನ. ತೊಳೆದು ಪಲ್ಯ ಮಾಡೋದು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇವನ್ನ ಚೆನ್ನಾಗೇ ತೊಳಿಬೇಕು. ಇವು ಹಾಲಲ್ಲಿ ಹೊಳ್ಳುತ್ತಲ್ಲ, ಅದಕ್ಕೆ ಏನೂ ಆಗೋದಿಲ್ಲ. ಯಾವುದೇ ಒಂದು ಸಸ್ಯ ಆಗಲಿ ಇದಾಗಲಿ ಹಾಲಿನಿಂದ ಕೂಡಿರೋದು ನಮಗೆ ದೇಹಕ್ಕೆ ತುಂಬಾ ಒಳ್ಳೆಯದು. ಅದಕ್ಕಾಗಿ ಇದು BP sugar ಇದ್ದರು ಎಲ್ಲದಕ್ಕೂ ಒಳ್ಳೆಯದು ಇದು. ಅದ್ರದ್ದು ಒಂದೇ ಅಲ್ಲ, ಇವಾಗೆಲ್ಲದು ಸರ್ವೇ ಸಾಮಾನ್ಯ ಆಗಿಬಿಟ್ಟೈತೆ BP sugar BP sugar ಅಂತ. ಬರೀ ಅದನ್ನೇ ಹೇಳ್ತಾರೆ ಅಂತ ತಿಳ್ಕೊಂಬೇಡ್ರಿ, ಎಲ್ಲದಕ್ಕೂ ಎಲ್ಲ ಆರೋಗ್ಯಕ್ಕೂ ಒಳ್ಳೇದಂತ. ಈ ಥರ ಹತ್ತಿ ಹಣ್ಣು ತಿನ್ಬೋದು. ಹತ್ತಿ ಪಲ್ಯ ಮಾಡೋದು ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ. ಇವಾಗ ಇದನ್ನು ಚೆನ್ನಾಗಿ ತೊಳಿಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಚೆನ್ನಾಗಿ ನೀರು ಹಾಕಿ ಇವಾಗ ತೊಳಿಬೇಕು. ನೀರು ಹಾಕಿದ್ದು ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಇವಾಗ ನೀರು ಹಾಕಿ ಚೆನ್ನಾಗಿ ಈ ಥರ ಚೆನ್ನಾಗಿ ತೊಳೆದು ಎಲ್ಲ ಒಂದು ಕಡೆಗೆ ಹಾಕ್ಬೇಕು ಇವಾಗ. ನೋಡಿ ನೋಡಿ ಫ್ರೆಂಡ್ಸ್, ಈ ಥರ ತೊಳೆದು ಇಡಬೇಕು. ಇನ್ನು ಅದನ್ನೆಲ್ಲ ತುಂಬೆಲ್ಲ ಬಿಡಿಸ್ಬೇಕು. ನೋಡಿ, ಅದು ಮರದಲ್ಲಿ ಕಿತ್ತರೂ ಇಷ್ಟೊಂದಿದೆ, ಧೂಳೆಲ್ಲ ಬಡ್ಕೊಂಡು ಕೊಳೆ ಎಷ್ಟೊಂದಿದೆ ನೋಡಿ ಫ್ರೆಂಡ್ಸ್. ಈ ಥರ ಎಲ್ಲ ಚೆನ್ನಾಗಿ ತೊಳೆದು ಇವಾಗ ಅದನ್ನೆಲ್ಲ ಬಿಡಿಸ್ಬೇಕು, ಬಿಡಿಸಿ ಹೆಚ್ಚಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಈ ಥರ ಹೆಚ್ಚಿ ಹೆಚ್ಚಿ ನೀರೊಳಗೆ ಹಾಕಬೇಕು, ಇಲ್ಲಾಂದರೆ ಕಪ್ಪು ಬಂದುಬಿಡ್ತವೆ. ಬದನೆಕಾಯಿ ಕೊಯ್ದಾಗ ಹೆಂಗೆ ಕಪ್ಪಾಗ್ತವೆ ಹಂಗೆ ಆಗ್ತವೆ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕಬೇಕು. ಇವಾಗ ಹೆಚ್ಚುತ್ತಿದ್ದಾವೆ ನೋಡಿ, ಈ ಥರ ಹೆಚ್ಚೆಚ್ಚಿ ಹಾಕಬೇಕು. ಇದನ್ನೊಂದು ಸ್ಟೀಲಿಂದ ಇತ್ತಲ್ಲ, ಅದನ್ನ ತಗೊಂಬಿಡು, ಇದು ಕಬ್ಬಣದ ಬೇಡ. ಅದ್ರಾಗ ನೋಡು, ಅವು ಹಂಗೆ ಹುಳನೇ ಅವು. ಇವಾಗ ಸೇರಿ ಪರಾಗಸ್ಪರ್ಶ ಮಾಡ್ತಿರ್ತವೆ, ಅದರೊಳಗೆ ಇದಾಗ್ತದೆ, ಹೂವು ಇರ್ತಾವಲ್ಲ, ಅದು ಗಂಡು ಹೆಣ್ಣು ಹುಳ ಸೇರಿ ಪರಾಗಸ್ಪರ್ಶ ಅದರೊಳಗೆ ನಡೀತವೆ. ಅದರೊಳಗೆ ಹೂವು ಇರೋದು ಹತ್ತಿ ಹಣ್ಣಾದಾಗ. ಇವಾಗ ತುಂಬ ಹುಳ ಇರ್ತಾವಂತ ಹೇಳ್ತೀಯಲ್ಲ, ಏನೂ ಆಗಲ್ಲ.
ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಹೆಚ್ಚಿದ್ದೀವಿ. ಇವಾಗ ಈ ಬಿಸಿನೀರು ಕಾಯ್ಲಿಕ್ಕೆ ಇಟ್ಟಿದ್ದೀವಿ ಫಸ್ಟು. ಈಗ ಉಪ್ಪು ಹಾಕೋಣ ಸ್ವಲ್ಪ. ನೋಡಿ ಫ್ರೆಂಡ್ಸ್, ಅದರೊಳಗೆ ಇವಾಗ ನಾನು ಬಿಸಿನೀರು ಕಾದಿದ್ದಾವೆ, ಉಪ್ಪು ಹಾಕಿದ್ದೀವಿ. ಅದರೊಳಗೆ ಇವಾಗ ಬೇಯಿಸ್ಬೇಕು. ಇವಾಗ ಬೇಯಿಸಿ ಬಸಿಬೇಕಿದನ್ನ. ನೋಡಿ, ಇದು ರೊಟ್ಟಿ ಒಳಗೆ ರೊಟ್ಟಿಗೆ ಪಲ್ಯ ಮಾಡ್ತಿದ್ದೀನಿ ಇವಾಗ, ಜೋಳದ ರೊಟ್ಟಿಗೆ. ಇದ್ರೊಳಗೆ ಒಂದು ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಮರದಲ್ಲಿ ಫ್ರೆಂಡ್ಸ್, ಇದಕ್ಕೆ ಒಳಗೆ ಕರ್ಕರ್ಗೆ ಇತ್ತು, ಹೆಚ್ಚೋಕೆ ತುಂಬ ಹೊತ್ತು ಇಡಿಸ್ತು ನೋಡ್ರಿ ಫ್ರೆಂಡ್ಸ್ ಇದು. ಈಗ ನೀರೊಳಗೆ ಹಾಕಿ ಬೇಯಿಸ್ಬೇಕಿದು. ನೋಡಿ, ಹೆಚ್ಚಿರೋದಕ್ಕಿರಾಗ ಎಷ್ಟೊಂದು ನೀರಿದಾವೆ. ಇದರೊಳಗೆ ಉಪ್ಪು ಹಾಕಿ ಇದನ್ನ ಹೆಚ್ಚಿದ್ದೆ. ಬದನೆಕಾಯಿ ಹೆಂಗೆ ಕರ್ರಗೆ ಬಿಟ್ಕೊಳುತ್ತೆ ಆ ಟೈಪು. ಇದರೊಳಗೆ ಹಾಲು ಇರ್ತಾವಲ್ಲ, ಹಾಲಿನಿಂದ ಕೂಡಿದ ಯಾವುದೇ ಆಗಲಿ ಕಾಯಿ ಪಲ್ಯ ಇದು ಮೂಳೆಗೆ ತುಂಬಾ ಬಲಶಾಲಿ ನೀಡುತ್ತಂತೆ. ಇವಾಗ ಹಾಲು ಒಳ್ತಿರ್ತಾವಲ್ಲ, ಆ ತಪ್ಪಲ ಯಾವುದಾದ್ರೂ ನೆಲನಲ್ಲಿ ಆಗಿರ್ಬೋದು, ಮತ್ತು ಇನ್ನೇ ಯಾವ್ಯಾವ ಇರ್ತವೆ ಫ್ರೆಂಡ್ಸು, ಬೇದಿ ಸೊಪ್ಪು ಅಂತ ಯಾವ್ಯಾವ ಇರ್ತವೆ, ಅವನ್ನ ಹಿಂಗೆ ಕಿತ್ತರೆ, ಕುಡಿ ಕಿತ್ತರೆ ಹಾಲು ಒಳ್ತಿರ್ತತೆ. ಮತ್ತು ಹತ್ತಿ ಹಣ್ಣಿಂದು ಎಲೆ ಆಗಿರ್ಬೋದು, ನಾವು ತಿನ್ನಬೇಕು, ಒಳ್ಳೆಯದು. ಹತ್ತಿ ಹಣ್ಣಿನ ಎಲೆನೂ ತಿಂತೀವಿ, ಮತ್ತು ಇದು ಕಾಯಿ ತಿಂತೀವಿ. ನೋಡಿ, ಈ ಥರ ಕುದಿಬೇಕು. ಇವಾಗ ಕುದೀಲಿ ಇದು. ನೋಡಿ, ಇದು ಎಷ್ಟೊಂದು ಗಲೀಜೈತಲ್ವಾ ಇದು. ಇದು ಎಲ್ಲದಕ್ಕೂ ತುಂಬಾ ಒಳ್ಳೆಯದಿದು. ಇವಾಗ ಬೇಯಲಿ, ನಾನು ಮಾಡೋದು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಸೈಜಿನ ದೊಡ್ಡದು ಈರುಳ್ಳಿ 2 ಹೆಚ್ಕೊಂಡು ಹಾಕಿವು. ಹೆಚ್ಕೊಂಡು ಹಾಕಿ ಪಲ್ಯ ಮಾಡೋಕ್ಕೆ ಇಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. 8 ಹಸಿಮೆಣ್ಸಿನ್ಕಾಯಿ ಇರ್ಬೋದು, 8ರಿಂದ 10. ಮತ್ತು ಶುಂಠಿ, ಇದು ಶುಂಠಿ ಇದನ್ನು ಕ್ಲೀನ್ ಮಾಡಿಬಿಟ್ಟು ತೊಗೊತೀನಿ. ಬೆಳ್ಳುಳ್ಳಿ ಇಷ್ಟು ತೊಗೊಂಡಿದ್ದೀನಿ. 2 ಈರುಳ್ಳಿ ಅದರೊಳಗೆ ಗ್ರೈಂಡ್ ಮಾಡೋಕ್ಕೆ ಒಂದು ನಾನು ಟೊಮೊಟೊ ಹಣ್ಣು 1-2 ಹಾಕ್ತೀನಿ ಅಷ್ಟೇ. ಕೊತ್ತಂಬರಿ ಸೊಪ್ಪು, ಇಲ್ಲಿ ಕೊತ್ತಂಬರಿ ಸೊಪ್ಪಿದೆ, ನಾನು ಬಿಡಿಸಿ ತೊಳೆದು ಇಟ್ಟಿದ್ದೀನಿ ಕೊತ್ತಂಬರಿ ಸೊಪ್ಪು. ಇದು ಬಾಡಿರ್ಬೋದು ಅಷ್ಟೇ, ಒಂದು ಸ್ವಲ್ಪ ಬಿಡಿಸಿ ತೊಳೆದು ಇಟ್ಟಿರೋದು ಇದು ಕೊತ್ತಂಬರಿ ಸೊಪ್ಪು.
ಎಷ್ಟು ಹಾಕ್ತೀನಿ. ಮಸಾಲೆ ಪುಡಿ ಮತ್ತು ಖಾರದ ಪುಡಿ ಎಲ್ಲದೂ ಹಾಕಬೇಕು. ಮಾಡೋ ವಿಧಾನ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಇವಾಗ ಏನೇನು ಬೇಕಂತ ಹೇಳಿದ್ದೀನಿ ಇಂಗ್ರೀಡಿಯೆಂಟ್ಸು, ಓಕೆನಾ? ಮೊದಲಿಗೆ ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟು ಬೇಯಿಸ್ಕೋಬೇಕು ಇವನ್ನ. ಇದು ಬೇಯಿಸ್ಕೊಂಡಾದ್ಮೇಲೆ ಈ ಥರ ಎಲ್ಲದನ್ನು ಇದನ್ನು ಇದರಷ್ಟು ಜಾಲ್ರ ಐತಲ್ಲ, ಇದನ್ನು ಎಲ್ಲ ಜಾಲ್ರದಾಗ ಈ ಥರ ದೇವಿ ದೇವಿ ಹಾಕಿ ಇಟ್ಕೊಳ್ಬೇಕು ಒಂದು ಸೈಡು. ಆಮೇಲೆ ನಾನೆಲ್ಲ ಪಲ್ಯ ಯಾವ ಟೈಪ್ ಮಾಡ್ತೀವೋ ಆ ಟೈಪ್ ಮಾಡಬೇಕು ಸೇಮ್ ಇದು. ನೋಡಿ ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ 2 ಹಾಕ್ಕೊಂಡಿದ್ದೀನಿ, ಈರುಳ್ಳಿ ಮೀಡಿಯಮ್ ಸೈಜು ಅಷ್ಟೇ ಚಿಕ್ಕು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊಂಡು ಮಿಕ್ಸಿ ಮಾಡ್ಕೊಂಡ್ಬಿಡೋಣ ಬನ್ನಿ ಫ್ರೆಂಡ್ಸ್. ಹಾಗೆ ಇದನ್ನು ಎಲ್ಲ ಬೆಂದಾಗಿದೆ ಇದು. ಇವನ್ನ ಇಷ್ಟು ಎತ್ತಿ ಎತ್ತಿ ಹಾಕ್ಕೊಳ್ಬೇಕು ಇನ್ನೊಂದು ಪಾತ್ರಕ್ಕೆ. ಆಮೇಲೆ ನಾನು ಒಗ್ಗರಣೆ ಕೊಡೋದು ಅದೆಲ್ಲ ಹೇಳ್ತೀನಿ. ಇಷ್ಟು ಈ ರೀತಿ ಈ ಥರ ಒಂದು ಸೈಡ್ನಾಗ ಹಾಕ್ಕೊಂಡು ಆಮೇಲೆ ಬೇರೆ ಪಲ್ಯ ಮಾಡೋದು ಹೇಳ್ತೀನಿ. ಇನ್ನು ಬಿಸಿ ಐತೆ ಜಾಸ್ತಿ. ನೋಡಿ ಫ್ರೆಂಡ್ಸ್, ಬೇಯಿಸಿದ್ಕೆ ನೀರು ಈ ಟೈಪ್ ಬಂದಿದೆ. ಅಲ್ಲೇ ಒಂದು ಸತಿ ತೊಳೆದಿದ್ದೀನಿ ಉಪ್ಪಾಕಿ. ಇದು ಉಪ್ಪಾಕಿ ಬೇಯಿಸಿ ಈ ಥರ ಬಂದಿದೆ. ಈ ಥರ ಬಂದಿದ್ಮೇಲೆ ಇವಾಗ ನಾನು ಏನೇನು ಮಾಡ್ಬೋದು ಅಂತ ಹೇಳ್ತೀನಿ. ಎರಡು ದೊಡ್ಡ ಈರುಳ್ಳಿ ಎರಡು ಸೈಜ್ ತೊಗೊಂಡಿದ್ದೀನಿ. ಇದಕ್ಕೆ ಬೇರೆ, ಮಿಕ್ಸಿಗೆ ಹಾಕೋಕ್ಕೆ ಬೇರೆ, ಇದು ಒಗ್ಗರಣೆ ಕೊಡೋಕ್ಕೆ. ಅಷ್ಟು ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಟಿರೋದು ಇವಾಗ ನಾ ತೋರಿಸಿದ್ನಲ್ಲ ಹಸಿಮೆಣ್ಸಿನ್ಕಾಯಿ. ಇದು ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಸುಲ್ದಿರೋದು ಎತ್ತು ಹಾಕಿಲ್ಲ ಇನ್ನು, ಏನು ಅಂದ್ಕೊಂಬೇಡ್ರಿ. ಫುಲ್ಲು ಹಿಂಗೆ ಹಿಚ್ಕಿದ್ರೆ ಬೆಂದಿದೆ ನೋಡಿರಿ ಫ್ರೆಂಡ್ಸ್. ಈ ಥರ ಎಲ್ಲ ಎಷ್ಟು ಚೆನ್ನಾಗಿ ಹೂವು ಹೂವು ಆದಂಗೆ ಆಗಿದ್ದಾವೆ, ಓಕೆನಾ? ಇವಾಗ ನಾನು ಎಲ್ಲದನ್ನು ಒಗ್ಗರಣೆ ಕೊಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಪಾತ್ರೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಎಣ್ಣೆ ಹಾಕ್ತೀನಿ. ಒಂದು 100 ಗ್ರಾಮ್ ಅಷ್ಟಾಗಿ ಅಷ್ಟು ಎಣ್ಣೆ ಹಾಕಿದ್ದೀನಿ, ಸಾಕು ಅನಿಸುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಎಣ್ಣೆ ಕಾದೈತೆ, ಜೀರಿಗೆ ಹಾಕ್ತೀನಿ. ಇವಾಗ ಸಾಸಿವೆ ಹಾಕ್ತೀನಿ. ಎಲ್ಲ ಮುಚ್ಚಿಡು. ಈಗ ಸಾಸಿವೆ ಹಾಕ್ತೀನಿ. ಚಟಪಟ ಅಂತ ಸೌಂಡ್ ಬರ್ತಿದ್ದಂಗೆ ನಾನು ಇದೆಲ್ಲ ಮುಚ್ಚಿಡು. ಈರುಳ್ಳಿ ಹಾಕ್ತೀನಿ.
ಅರಿಶಿನ ಪುಡಿ ಆಮೇಲೆ ಹಾಕಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಚಟಪಟ ಅಂತ ಸೌಂಡ್ ಬರ್ತಾ ಐತೆ, ನಾಳೆ ನೋಡ್ತಾ ಇರ್ಬೋದು. ಇವಾಗ ನಾನು ಈರುಳ್ಳಿ ಹಾಕ್ತೀನಿ. ಇದು ಚೆನ್ನಾಗಿ ಫ್ರೈ ಆಗಲಿ. ಇನ್ನು ರೊಟ್ಟಿ ಮಾಡಬೇಕು, ಪಲ್ಯ ಮಾಡಿ ರೊಟ್ಟಿ ಮಾಡಬೇಕು ಫ್ರೆಂಡ್ಸ್. ಇನ್ನು ನಮ್ಮದು ಇನ್ನು ಪುರಾಣ ಪುಣ್ಯ ಕಥೆ ಐತೆ ನೋಡಿ ಫ್ರೆಂಡ್ಸ್. ಈರುಳ್ಳಿ ಫ್ರೈ ಆಗಿದೆ ಈ ಥರ. ಇವಾಗ ಮೆಣಸಿನ್ಕಾಯಿ ಏನು ಹೆಚ್ಕೊಂಡಿದ್ದೀನ ಅದನ್ನು ಹಾಕೋಣ. ಇವಾಗ ಇದನ್ನು ಹಾಕಿ ಮಿಕ್ಸ್ ಮಾಡಿ ಇದೊಂದು 2 ನಿಮಿಷ ಫ್ರೈ ಮಾಡೋಣ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪಿನ ಪೇಸ್ಟು ಹಾಕ್ತಾಯಿದ್ದೀನಿ ಇದ್ರೊಳಗೆ. ನೋಡಿ, ಇದು ಒಂದೆರಡು ನಿಮಿಷ ಮಿಕ್ಸ್ ಮಾಡೋಣ, ಫ್ರೈ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಒಂದು 1/4 ಟೇಬಲ್ ಸ್ಪೂನಷ್ಟು ಅರಶಿನ ಪುಡಿ ಹಾಕ್ತೀನಿ ಇವಾಗ ನಾನು. ಇದು ಸ್ಟ್ರಾಂಗ್ ಇರುತ್ತೆ, ನಾನೇ ಮನೆಯಲ್ಲಿ ಕೊಂಬು ತಂದು ಕುಟ್ಟಿ ಪುಡಿ ಮಾಡಿರೋದು. ಎಲ್ಲ ವೀಡಿಯೋಗಳು ಇದನ್ನು ಹೇಳ್ತಲೇ ಇದ್ದೀನಿ, ಓಕೆನಾ? ಈಗ ನಾನು ರುಚಿಗೆ ತಕ್ಕಷ್ಟು ಇವಾಗ ಉಪ್ಪು ಹಾಕ್ಕೊಳ್ಳೋಣ. ನೋಡಿರಿ, ನಾನು ಅರಳುಪ್ಪು ಹಾಕ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇವಾಗ ಒಂದು ಮಿಕ್ಸ್ ಕೊಡೋಣ. ಇವಾಗ ನಾನು ಸಾಂಬಾರು ಪುಡಿ ಮತ್ತು ಕೆಂಪು ಮೆಣಸಿನ್ಕಾಯಿ ಪುಡಿ ಹಾಕ್ತೀನಿ, ಖಾರದ ಪುಡಿ. ಇದು ಮಸಾಲ ಪೌಡ್ರು 2 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಇವಾಗ ಹಸಿಮೆಣಸಿನ್ಕಾಯಿ ಹಾಕಿರೋದಕ್ಕೋಸ್ಕರ ಖಾರದ ಪುಡಿ ಸ್ವಲ್ಪ ಹಾಕ್ಕೊಳ್ಳೋಣ. ಖಾರದ ಪುಡಿ ಇಷ್ಟೇ ಹಾಕ್ತೀನಿ ಇವಾಗ, ಸ್ವಲ್ಪನೇ. ಇವಾಗ ಒಂದು ಸ್ವಲ್ಪ ನೀರು ಹಾಕ್ತೀನಿ ನೋಡಿ, ಇಷ್ಟು. ಒಂದು ಸ್ವಲ್ಪ ನೀರು ಹಾಕಿದ್ವಿ. ಇದು ಮಸಾಲೆ ಎಲ್ಲ ಕುದಿಬೇಕಲ್ಲ, ನೀರು ಹಾಕಿದ್ದೀನಿ ಈ ಥರ.
ಈಗ ಒಂದು ಸ್ವಲ್ಪ ಮಸಾಲೆ ಕುದಿಲ್ಲ ಅಂತ ಪ್ಲೇಟ್ ಮುಚ್ಚಿದ್ದೀನಿ. ಇವು ಆಲ್ರೆಡಿ ಬೆಂದ್ಬಿಟ್ಟಿದ್ದಾವೆ, ಓಕೆನಾ? ಒಂದು ಸ್ವಲ್ಪ 2 ನಿಮಿಷ ಕುದಿ ಬರಲಿ ಅದು. ನೋಡಿ ಫ್ರೆಂಡ್ಸ್, ಈ ಥರ ಇವಾಗ ಚಿಕನ್ ಸಾಂಬಾರಿಗೆ ಯಾವ ಥರ ರೆಡಿಯಾಗಿದೆ ಆ ಥರ ರೆಡಿಯಾಗಿದೆ. ಇವಾಗ ನಾವು ಅದನ್ನು ಬೇಯಿಸ್ಕೊಂಡು ಇಟ್ಕೊಂಡಿದ್ದೀವಲ್ಲ ಹತ್ತಿ ಹಣ್ಣಿಂದು, ಇವಾಗ ಹಾಕ್ತೀವಿ. ನೀರೇನಿಲ್ಲ, ಇವಾಗ ಹಾಕಿ ಒಂದು ಮಿಕ್ಸ್ ಕೊಡಬೇಕು. ನೋಡಿ ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಈಗ ಎಷ್ಟು ಸೂಪರಾಗಿ ಬಂದಿದೆ ನೋಡಿ ಫ್ರೆಂಡ್ಸ್, ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಇದು. ನಾವು ಜಾಸ್ತಿ ನೀರು ಹಾಕ್ಬಾರ್ದು, ಇದು ಪಲ್ಯ ಅಲ್ಲ, ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ನೀವು ಇದೇ ಥರ ನೀವು ಮನೆಯಲ್ಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿ ಪಡಿ, ಓಕೆನಾ? ಓಕೆ ಫ್ರೆಂಡ್ಸ್, ನಿಮಗೆ ಇದು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ. ಮೊದಲು ಬರುವ ಒಳ್ಳೊಳ್ಳೆ ನೋಟಿಫಿಕೇಷನ್ ವಿಡಿಯೋಗಳು ಮೊದಲು ಬಂದು ನಿಮಗೆ ತಲುಪ್ತಾವಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Thank you friends. ಹಾಗೆ ರೊಟ್ಟಿ ಮಾಡ್ತೀನಿ, ಊಟ ಮಾಡೋಕ್ಕೆ ಬನ್ನಿ ಫ್ರೆಂಡ್ಸ್ ನೀವೆಲ್ಲರೂ, ಓಕೆನಾ? Thank you, thank you so much. Bye.